ಓಕೆ, ಈಗೊಂದು ಕ್ಲಿಷ್ಟಕರವಾದಂಥ ಒಂದು ಪ್ರಶ್ನೆ.
ಹಾಂ.
ಈಗಿನ ವಿದ್ಯಮಾನದಲ್ಲಿ
ಹ್ಞೂ
ಇಂಡಸ್ಟ್ರಿ ಎಲ್ಲೋ ಸ್ವಲ್ಪ ನಶಿಸಿ ಹೋಗ್ತಾ ಇದೆಯೇನೋ ಅನ್ನೋ ಒಂದು ಮಟ್ಟದಲ್ಲಿದೆ. ಈ ಟೈಮಲ್ಲಿ ರೈಟ್ ಟೈಮ್ ಟು ರಿಲೀಸ್ ಅಥವಾ ಮತ್ತೊಂದೇನೋ ಒಂದು ಇನ್ನೊಂದೆಡೆ ಏನಾಗ್ತಿದೆ ಅಂತಂದರೆ, darshan ಸರ್ ಅವರು ಒಳಗಡೆ ಇದ್ದಾರೆ ಮತ್ತು ಫ್ಯಾನ್ಸು ಹ್ಯೂಜಾಗಿ ಹೇಳ್ತಾ ಇದ್ದಾರೆ, ನಾವು ಯಾರು ಸಿನಿಮಾನೂ ನೋಡಲ್ಲ ಅನ್ನೋದೊಂದು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದು ಪಾಸಿಟಿವ್ ಆಗುತ್ತೋ ನೆಗೆಟಿವ್ ಆಗುತ್ತೋ ಗೊತ್ತಿಲ್ಲ ನನಗೆ.
ಹ್ಞೂ
ಬಟ್ ಏನು ಅಂತಂದರೆ, ಹೊಸಬರಿಗೆ ಎಂಕರೇಜ್ ಮಾಡ್ತಾ ಇದ್ದಂಥ ಪ್ರತಿಯೊಬ್ಬ ಸೂಪರ್ ಸ್ಟಾರ್ಸು, ಅದರಲ್ಲಿ ಮೇಜರಾಗಿ darshan ಅವ್ರು ನಿಂತ್ಕೊತಾರೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬ ಹೊಸಬರಿಗೂ ಸಪೋರ್ಟ್ ಮಾಡೋದಾಗಲಿ, ಆಡಿಯೋ ರಿಲೀಸು ಮತ್ತೊಂದು ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೆ ಅವರು ಇನ್ವಾಲ್ವ್ ಆಗ್ತಾಯಿದ್ರು.
ಹ್ಞೂ
ಸೊ ಇದೇನಾದ್ರು ಡ್ರಾಬ್ಯಾಕ್ ಆಗುತ್ತಾ ನಿಮ್ಮ ಸಿನಿಮಾಗೆ ಅಂತ ಏನಾದ್ರು ಅನ್ನಿಸ್ತಾ ಇದೆಯಾ, ಅಥವಾ ಏನಾದರೂ ನೀವು ಆಡಿಯನ್ಸ್ಗೆ ಹೇಳೋದಾದರೆ?
ಇಲ್ಲ, ಅನ್ನಿಸ್ತಾ ಇಲ್ಲ ನನಗೆ. ಯಾಕೆ ಅಂತಂದರೆ ಕಾರಣ ನೋಡಿ ಹೆಂಗಿದೆ ಅಂದರೆ, ಈಗ darshan ಸರ್ ಅದು ಇನ್ಸಿಡೆಂಟ್ನ ಪಕ್ಕಕ್ಕಿಟ್ಟು ನೋಡಿದ್ರೆ ನಾವು ಏನಾಗುತ್ತೆ ಅಂದರೆ, darshan ಸರ್ದು ಬಹಳಷ್ಟು ಕಾಂಟ್ರಿಬ್ಯೂಷನ್ ಇದೆ ಕನ್ನಡ ಸಿನಿಮಾಗೆ ಅಲ್ವಾ. ಸೊ ಆ ಕಾಂಟ್ರಿಬ್ಯೂಷನಲ್ಲಿ ಅವ್ರು ಯಾವಾಗಲೂ ಕನ್ನಡಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ, ಹೊಸಬರಿಗೆ ಹುರಿದುಂಬಿಸ್ತಾರೆ ಕೂಡ.
ಎಸ್.
ಸೊ ಆ ನಿದರ್ಶನಗಳು ಇವೆ ನಮ್ಮ ಕಣ್ಮುಂದೆ.
ಹ್ಞೂ
ಸೊ ಈಗ ಅವರ ಅಚ್ಚುಮೆಚ್ಚಿನ ಫ್ಯಾನ್ಸ್ ಅದನ್ನೇ ಫಾಲೋ ಮಾಡ್ತಾರೆ ಯಾವಾಗಲೂ ಅಲ್ವಾ.
ಹ್ಞೂ ಹ್ಞೂ
ಸೊ ಈಗಿದ್ದಾಗ ಅವರು ಆ ಮಾತುಗಳನ್ನು ನಾನು ಕೇಳಿದ್ದೀನಿ ಆ್ಯಂಡ್ ನನ್ನ ಪೋಸ್ಟಲ್ಲೂ ಕೂಡ ಕಮೆಂಟ್ಸ್ ಇದೆ, ಆಗಲೇ ನಮ್ಮ ಪ್ರಮೋಷನಲ್ ಪೋಸ್ಟ್ಗೆ ಬರೆದಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾವು ಅಭಿಮಾನಿಯ ಒಂದು ಅಭಿಮಾನಕ್ಕೆ ಗೌರವ ಕೊಡಬೇಕು ಯಾವಾಗಲೂ, ಯಾಕಂದರೆ ಅದನ್ನು ನಾವು ತೆಗಳೋಕ್ಕಾಗಲ್ಲ, ಅದನ್ನು ಕ್ವಶನ್ ಮಾಡೋಕ್ಕೆ ಹಕ್ಕು ನನಗೂ ಇಲ್ಲ ಬೇರೆಯವ್ರಿಗೂ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಹ್ಞೂ ಎಸ್. ಹ್ಞೂ
ಸೊ ಹಂಗಿದ್ದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ ಎರಡು ವಿಚಾರಗಳು. ಒಂದು, darshan ಸರ್ ಅವರು ಇಷ್ಟೊಂದು ಕೆಲಸ ಮಾಡಿರೋದ್ರಿಂದ ಅವರ ಅಪ್ಪಟ ಅಭಿಮಾನಿಗಳು ಯಾವಾಗಲೂ ಸಿನಿಮಾಗೆ ಪ್ರೋತ್ಸಾಹಿಸ್ತಾರೆ ಅನ್ನೋದೊಂದು. ಮತ್ತು ಯಾರು ನೋಡಲ್ಲ ಅಂತ ಹೇಳಿದ್ದಾರೆ ಆ ಒಂದು ಇಮೋಷನ್ ಮೂಮೆಂಟಿಂದ ಅಥವಾ ಆ ಒಂದು ಇನ್ಸ್ಟಿಂಕ್ಟಿಂದ ಹೇಳಿರ್ಬೋದು ಅಷ್ಟೇ, ಆ ಟೈಮಲ್ಲಿ ಹೇಳಿರ್ಬೋದು ಅಷ್ಟೇ ಅಂತ ನನ್ನ ಭಾವನೆ.
ಹ್ಞೂ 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 ಹ್ಞೂ
ಅವ್ರ ಮನಸ್ಸಲ್ಲೂ ಈಗ ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ಅವರು ವರ್ಕ್ ಅಂದರೆ ಸಪೋರ್ಟ್ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ನಾವೆಲ್ಲರೂ ಎಲ್ಲ ಈಗ ಒಬ್ಬ ಆ್ಯಕ್ಟರ್ ಅಲ್ಲ, ಎಲ್ಲ ಆ್ಯಕ್ಟರ್ ಸೇರಿ ನಾವು ಕನ್ನಡ ಇಂಡಸ್ಟ್ರಿಗೆ ವರ್ಕ್ ಮಾಡ್ತಾ ಇರೋದು.
ಎಸ್. ಹ್ಞೂ ಹ್ಞೂ ಹ್ಞೂ
ಅದು ಲಾಸ್ಟಿಗೆ ಏನಾಗುತ್ತೆ ಅಂದರೆ ನಮ್ಮ ಸಿನಿಮಾ ನಿಮ್ಮ ಸಿನಿಮಾ ಅದು ಇದ್ದೇ ಇರುತ್ತೆ. ಬಟ್ ಅಲ್ಟಿಮೇಟ್ಲಿ ಅದು ಏನಂದರೆ ಕನ್ನಡ ಮಾತೆ ಅಂತ ನಾವು ಕರೆಯೋದು ಅಲ್ವಾ. ಸೊ ಕನ್ನಡ ಇಂಡಸ್ಟ್ರಿ ಅಂತ ಕರೆಯೋದು, ಅದೇ ನಮ್ಮ ಬೇರು, ಅದೇ ನಮ್ಮ ಹೆಮ್ಮರ.
ಹ್ಞೂ.
ಸೊ ಆ ಇಂಡಸ್ಟ್ರಿಗೆ ವರ್ಕ್ ಮಾಡೋದು ನಾವು. ಸೊ ಹಂಗಿದ್ದಾಗ ಯಾರದೇ ಫ್ಯಾನ್ಸ್ ಆಗಲಿ ಏನೇ ಇದ್ರು ಆ ಇಮೋಷನ್ ಬರುತ್ತೆ, ಹಿಂಗೆ ಒಳಗೆ ನಾವು ಮಾಡಲ್ಲ ಅಂತ. ಅದು ಸಿಟ್ಟಿನಿಂದ ಹೇಳಿರ್ಬೋದು, ಅತಿಯಾದ ಪ್ರೀತಿಯಿಂದ ಹೇಳಿರ್ತಾರೆ, ಅದನ್ನು ನಾವು ಕ್ವಶನ್ ಮಾಡೋಕ್ಕಾಗಲ್ಲ. ಬಟ್ ನನಗೆ ಕೇಳಿದ್ರೆ ಅವರೇ ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋ ಒಂದು ಭಾವನೆ ಇದೆ, ಆ ಎಕ್ಸ್ಪೆಕ್ಟೇಷನ್ ಇದೆ, ಅವರು ಮಾಡ್ತಾರೆ ಅನ್ನೋ ನಂಬಿಕೆನೂ ಕೂಡ ನನಗೆ.